ಹಾಯ್ ಹಲೋ ನಮಸ್ಕಾರ ರೀ ನಮ್ಮೆಲ್ಲ ದೊಡ್ಡ ಮಂದಿಗೆ. ಎಲ್ರು ಹೆಂಗಿದ್ರಿ? ಎಲ್ರು ಆರಾಮಿದ್ರಿ ಅಂತ ಅನ್ಕೊಳ್ತೀನಿ. ನೋಡ್ರಿ, ಇವತ್ತಿನ ವಿಡಿಯೋ ಮಾಡೋದ ಉದ್ದೇಶ ಏನಪ್ಪಾ ಅಂತಂದ್ರ, ಇತ್ತೀಚೆಗೆ ನೀವೆಲ್ಲ ನೋಡಿರ್ತೀರಿ ನನ್ ಟ್ರಾವೆಲ್ ಬ್ಲಾಗ್ ಎಲ್ಲ, ಅಂದ್ರೆ ಶಿವಮೊಗ್ಗ 360 ಅಂತ ಶಿವಮೊಗ್ಗದಲ್ಲಿರುವಂತ ಪ್ರವಾಸಿ ಸ್ಥಳಗಳನ್ನ ಮತ್ತ ಹೈಡನ್ ಪ್ಲೇಸ್ ಗಳನ್ನ ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ, ಕೆಳಗಡೆ ಲಿಂಕ್ ಹಾಕಿರ್ತೀನಿ, ಇನ್ನೊಂದ್ಸಲ ಹೋಗಿ ನೋಡ್ರಿ. ಈ ವಿಡಿಯೋದು ಏನಪ್ಪಾ ಅಂತಂದ್ರೆ ಸಜೆಷನ್ ಕೊಡತ್ತೀನಿ. ಯಾರಾದ್ರೂ ನೀವು ಶಿವಮೊಗ್ಗ ಡಿಸ್ಟ್ರಿಕ್ಟ್, ಮಲೆನಾಡಿನ ಹೆಬ್ಬಾಗಿಲಾದಂತ ಶಿವಮೊಗ್ಗ ಡಿಸ್ಟ್ರಿಕ್ಟ್ ನೀವೇನಾದ್ರೂ ವಿಸಿಟ್ ಕೊಡತ್ತಿದ್ರಂದ್ರ ನಿಮಗ ಕೆಲವೊಂದಿಷ್ಟು ಪ್ರವಾಸಿ ಸ್ಥಳಗಳನ್ನ ನಾನು ಇವತ್ತ ತಿಳಿಸ್ಕೊಡ್ತೀನಿ ವಿಡಿಯೋದಾಗ. ಈ ವಿಡಿಯೋ ಬಹಳ ಹೆಲ್ಪ್ಫುಲ್ ಆಗ್ತದ, ಯಾರಾದ್ರೂ ಬ್ಲಾಗರ್ಸ್ಗೂ ಹೆಲ್ಪ್ಫುಲ್ ಆಗ್ತದ. ಮತ್ತೆ ನೀವೇನಾದ್ರೂ ಪ್ರವಾಸಕ್ಕೆ ಹೋಗ್ತಿದ್ದೀರಿ ಫ್ಯಾಮಿಲಿ ಜೊತೆ ಇಲ್ಲ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗ್ತಿದ್ದೀರಿ ಅಂದ್ರೆ ಹೆಲ್ಪ್ ಆಗ್ತದ. ಅತಿ ಹೆಚ್ಚು ನಾವು ಶಿವಮೊಗ್ಗ ಹೋಗ್ಬೇಕಂದ್ರ ಜೂನ್, ಜುಲೈ, ಆಗಸ್ಟ್ ಒಟ್ಟ ಹೋಗಕ್ ಹೋಗ್ಬೇಡ್ರಿ. ಯಾಕಂದ್ರೆ ಸಿಕ್ಕಾಪಟ್ಟಿ ಮಳಿ ಇರ್ತದ. ಮಳ್ಯಾಗ ನಿಮಗ್ ತಿರ್ಗಾಡ್ದಾಗಲ್ಲ. ನಾವು ಮಳ್ಯಾಗ ಹೋಗಿವಿ. ಸೆಪ್ಟೆಂಬರ್ ಇಂದ ನೀವು ಅಕ್ಟೋಬರ್ ನವೆಂಬರ್ ತನಕ ಹೋಗ್ಬೋದು. ಯಾಕಂದ್ರೆ ಮಳಿ ಸ್ವಲ್ಪ ಕಡಿಮೆ ಆಗಿರ್ತದ. ಮಳಿ ಅಂದ್ರೆ ಅಲ್ಲಿ 6 ತಿಂಗಳು ಇರ್ತದ. ದಕ್ಷಿಣ ಕರ್ನಾಟಕ ಭಾಗದಾಗ ಅಂದ್ರೆ 6 ತಿಂಗಳ ಮಳಿ, ನಮಗ್ 3 ತಿಂಗಳ ಮಳಿ ಉತ್ತರ ಕರ್ನಾಟಕ ಭಾಗದಾಗ. ನೀವೇನಾದ್ರೂ ಬಿಜಾಪುರಿಂದ ಏನಾದ್ರು ನೀವು ಹೋಗ್ಬೇಕಪ್ಪ ಅಂತಂದ್ರ ಟ್ರೈನ್ ಇಲ್ಲ, ಯಾವುದೇ ಟ್ರೈನ್ ಇಲ್ಲ ಶಿವಮೊಗ್ಗಕ್ಕ. ನೀವು ಬಸ್ಸಿಗೆ ಹೋಗ್ಬೇಕಾಗ್ತದ. ಬಸ್ಸಿಗೆ 1,000 ರೂಪಾಯಿ ಚಾರ್ಜ್ ಇರ್ತದ, ಬಸ್ಸಿಗೆ ಹೋಗ್ರಿ. ಇಲ್ಲ ನೀವು ಯಾರಾದ್ರೂ ಬೆಂಗಳೂರಿಂದ ನಾವು ಟ್ರಾವೆಲ್ ಮಾಡ್ತೀವಿ ಅಂದ್ರೆ ಬೆಂಗಳೂರಿಂದ ಸೀದಾ ನೇರವಾಗಿ ಶಿವಮೊಗ್ಗಕ್ಕ ಟ್ರೈನ್ ಐತಿ. ಶಿವಮೊಗ್ಗಕ್ಕೆ ಯಾಕೆ ಮೇನ್ ವಿಸಿಟ್ ಕೊಡ್ಬೇಕಂದ್ರೆ ಶಿವಮೊಗ್ಗದಿಂದ ನಾವು ಟ್ರಾವೆಲ್ ಚಾಲೂ ಮಾಡ್ಬೇಕು. ಕೆಲವೊಬ್ಬರು ಈಗ ಜೋಗಿಂದನೂ ಚಾಲೂ ಮಾಡ್ತಾರ, ಜೋಗ, ಶಿರ್ಸಿ, ಬನವಾಸಿ ಅಂತ. ಅಂದ್ರ ನಾ ಹೇಳ್ತಿದ್ದು ಶಿವಮೊಗ್ಗದಿಂದ ಫಸ್ಟ್ ಶಿವಮೊಗ್ಗ ಇಳ್ಕೊಂಡ್ರಿ ಅಂದ್ರ ಶಿವಮೊಗ್ಗ ನಾಷ್ಟ ಗಿಷ್ಟ ಟಿಫಿನ್ ಮಾಡ್ಕೊಂಡು ಬೆಳಗ್ಗೆನೆ ಹೋಗ್ಬೇಕು ನೀವು. ಸ್ವಲ್ಪ ಬೇಗ ಶಿವಮೊಗ್ಗ ಕಾರ್ ಬಸ್ಸಿನಾಗ ಇಳ್ಕೊಂಡ್ರಂದ್ರ ಒಂದ್ 6 7 7 8 ತನ ನೀವು ಇಳ್ಕೋತೀರಿ. ಅಲ್ಲಿಂದ ಬಸ್ ಸ್ಟಾಪ್ ಹೋಗ್ರಿ. ಬಸ್ ಸ್ಟಾಪ್ ಇಂದ ಸಕ್ಕರೆ ಬೈಲು ಹೋಗ್ರಿ. ಫಸ್ಟ್ ಶಿವಮೊಗ್ಗದಿಂದ ಸಕ್ಕರೆ ಬೈಲು ಹೋಗ್ರಿ. ಸಕ್ಕರೆ ಬೈಲು ಒಂದ್ 25 ರೂಪಾಯಿ ಚಾರ್ಜ್ ಅದ. ಸಕ್ಕರೆ ಬೈಲು ಯಾಕೆ ಹೋಗ್ಬೇಕಪ್ಪ ಅಂದ್ರ ನಮ್ ಕರ್ನಾಟಕದಲ್ಲೇ ವಿಸ್ತೀರ್ಣದಲ್ಲೇ ಅತಿ ದೊಡ್ಡದಾದಂತ ಆನೆ ಬಿಡಾರ, ಅಂದ್ರೆ ಆನೆ ತರಬೇತಿ ಕೇಂದ್ರ ಐತಿ, ಹೋಗ್ಬೋದು. ಅದು ಬೆಳಿಗ್ಗೆ ಹೋದ್ರ ಸ್ವಲ್ಪ ವೆದರ್ನು ಚೆನ್ನಾಗಿರ್ತದ. ಯಾಕಂದ್ರ ತುಂಗಾ ನದಿ ಮೊದಲೇ ವೆದರ್ ಚೆನ್ನಾಗಿರ್ತದ, ಸ್ವಲ್ಪ ಜಿಡಿ ಜಿಡಿ ಮಳೆ ಬರ್ತಿರ್ತದ. ಆ ಟೈಮ್ದಾಗ ಬೆಳಿಗ್ಗೆನೆ ಸ್ವಲ್ಪ ಎಲ್ಲಾ ಆನೆಗಳಿಗೆ ಅಲ್ಲಿ ಸ್ನಾನ ಮಾಡ್ಸಕ್ ಕರ್ಕೊಂಡ್ ಬರ್ತಾರ ಎಲ್ಲಾ ತರಬೇತಿ ಕೊಡೋರು ಮಾವುತಗಳು. ಆನೆಗಳಿಗೆ ನೀವು ನೋಡ್ಬೋದು. ಸಕ್ಕರೆ ಬೈಲು ಹೋದ್ರಂದ್ರ ಅಲ್ಲಿ ಎಂಟ್ರೆನ್ಸ್ ಫೀಸ್ 50 ರೂಪಾಯಿ ಅದ. 50 ರೂಪಾಯಿ ಒಟ್ಟ ಜಾಸ್ತಿ ಇಲ್ಲ, 50 ರೂಪಾಯಿ. ನಾವ್ ನೋಡ್ಬೇಕಪ್ಪ, ಬರೇ ನೋಡ್ತೀವಿ ವಿಡಿಯೋ ಮಾಡ್ತೀವಿ, ಏನ್ ಬೇಕಾದ್ ಮಾಡ್ರಿ ನೀವು 50 ರೂಪಾಯಿ. ಇಲ್ಲ ನಾವು ಆನೆಗಳಿಗೆ ಸ್ನಾನ ಮಾಡಿಸ್ತೀವಪ್ಪ ಅಂದ್ರೆ 100 ರೂಪಾಯಿ ಎಕ್ಸ್ಟ್ರಾ ಚಾರ್ಜ್. ಅಂದ್ರ ನಾವು ಆನೆಗಳಿಗೆ ಸ್ನಾನ ಮಾಡಿಸ್ಬೇಕಂದ್ರ 100 ರೂಪಾಯಿ ತಗೊಳ್ತಾರ.
ಇಲ್ಲ ನಾವು ನೋಡ್ತೀವಪ್ಪ ಬರೇ ಅಂತಂದ್ರ 50 ರೂಪಾಯಿ ಕೊಡ್ಬೋದು. ವಿಡಿಯೋನು ಮಾಡ್ಕೋಬಹುದು, ಆನೆ ಜೊತೆ ಫೋಟೋ ತಕ್ಕೋಬಹುದು. ಮೊದಲೆಲ್ಲ ಆನಿ ಮ್ಯಾಗ ಸವಾರಿ ಇತ್ತು, ಈಗ ಆನಿಗಳ ಮ್ಯಾಗ ಸವಾರಿ ಬಂದ್ ಮಾಡ್ಯಾರ. ಯಾಕಂತ ಗೊತ್ತಿಲ್ಲ, ಈಗ ಚೇಷ್ಟೆಗಳು ಆಗ್ತಾವ ಅಂತೇಳಿ ಬಂದ್ ಮಾಡ್ಯಾರ. ಬರೀ ಈಗ ಆನಿ ಸ್ನಾನ ಮಾಡ್ಸೋದು ಅಷ್ಟೇ ಐತಿ ತುಂಗಾ ನದಿ ಒಳಗ. ಅದಿಷ್ಟ್ ನೋಡ್ಕೋರಿ. ಅದು ಒಂದ್ 2-3 ತಾಸ್ ನೋಡ್ಕೊಂಡ್ರಂದ್ರ ಅಲ್ಲಿಂದ ತೀರ್ಥಹಳ್ಳಿ ಅಂದ್ರೆ ಗಾಜನೂರು ಡ್ಯಾಮ್ ಐತಿ, ನೋಡ್ಕೋ ಟೈಮ್ ಇದ್ದವರು ಅಲ್ಲಿ ವೆಹಿಕಲ್ಸ್ ಅಲ್ಲಿಂದ ಅಲ್ಲಿಗೆ ಇರಲ್ಲ, ಬಟ್ ಬೈಕರ್ಸ್ ಗಳಿಗೆ ಅಂತ ಅಲ್ಲಿ ಹೋಗ್ಲಕ್ಕ ಒಂದು ತುಂಗಾ ನದಿಯಲ್ಲಿ ಅದು ಗಾಜನೂರ್ ಒಳಗೆ ಬರ್ತದ ಸಕ್ಕರೆ ಬೈಲು ಗಾಜನೂರ್ ಡ್ಯಾಮ್ ಐತಿ. ಅದನ್ನ ಗಾಜನೂರಿಂದ ಬಸ್ ಸಿಗ್ತಾವ ನಿಮ್ಗ. ನಾವು ಗಾಜನೂರಿಂದ ನಾವು ಅಲ್ಲೇ ಒಂದ್ ಸ್ವಲ್ಪ ನಡ್ಕೊಂಡ್ ಹೋದ್ವಿ, ಒಂದ್ ರೆಸಾರ್ಟ್ ಸಿಕ್ತು. ಆ ರೆಸಾರ್ಟ್ ನಾಗ ಉಳ್ಕೊಂಡಿದ್ವಿ ನಾವು ನೈಟ್. ನೀವು ಪ್ರವಾಸ ಮಾಡ್ಲಕ್ ಹೋಗಿರ್ತೀರಪ್ಪ ಅಂತಂದ್ರೆ, ಇಲ್ಲ ನಾವು ಪ್ರಕೃತಿ ಸೌಂದರ್ಯ ವೀಕ್ಷಣೆ ಮಾಡ್ತೀವಪ್ಪ ಅಂತಂದ್ರೆ ನೀವು ನಡ್ಕೊಂಡ್ ಹೋಗ್ಬೋದು. ಇಲ್ಲ ನಾವು ಬರೇ ಪ್ರವಾಸ ತಾಣಗಳು ಅಷ್ಟೇ ನೋಡ್ತೀವಪ್ಪ ಅಂತಂದ್ರೆ ನೀವು ಬಸ್ಸಿಗೆ ಹೋಗ್ಬೋದು. ಅಲ್ಲಿಂದ ಒಂದು 45 ಕಿಲೋಮೀಟರ್ ಐತಿ ತೀರ್ಥಹಳ್ಳಿ. ನೀವು ತೀರ್ಥಹಳ್ಳಿಗೆ ಹೋಗ್ಬೇಕು. ತೀರ್ಥಹಳ್ಳಿಯಪ್ಪ ಅಂತಂದ್ರ ಒಂದ್ ತರಾನೇ ಫೀಲೇ ಬೇರೆ ನಮಗಂತೂ. ತೀರ್ಥಹಳ್ಳಿಯಪ್ಪ ಅಂತಂದ್ರ ಕುವೆಂಪು ಅವ್ರ ಊರದು, ಹುಟ್ಟು ಬೆಳೆದಿರುವಂತ ಊರ. ನೀವು ತೀರ್ಥಹಳ್ಳಿಯಾಗ ಹೋಗಿ ಒಂದಿನ ಸ್ಟೇ ಆಗ್ಲಿ. ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಅಪೋಸಿಟ್ ಒಂದು ಲಾಡ್ಜ್ ಐತಿ, ಆನಂದ್ ಲಾಡ್ಜ್ ಅಂತೇಳಿ. ಆ ಲಾಡ್ಜ್ 500 ರೂಪಾಯಿ ಐತಿ. ಆ ಲಾಡ್ಜ್ನಾಗ ಉಳ್ಕೋರಿ. ಅಂದ್ರೆ 3 ಜನ ಹೋದ್ರು 4 ಜನ ಹೋದ್ರು 500 ರೂಪಾಯಿ ಕಮ್ಮಿ ರೇಟಿಗೆ ಸಿಗ್ತದ. ಮತ್ತ ಅಲ್ಲಿ ಅಲ್ಲಿ ನೀವು ಲಕ್ಸರಿ ಬಜೆಟ್ನ್ಯಾಗ ನಾವು ಹುಡ್ಕ್ಯಾಡ್ಬೇಕಂದ್ರ ಬಿ ಅದಾವ. ನಾವೊಂದು ಕಮ್ಮಿ ರೇಟ್ನ್ಯಾಗ ಹೇಳತ್ತೀನಿ ನಿಮ್ಗ. ಇಲ್ಲ ನಾವ್ ಯಾರಾದ್ರೂ ಫ್ಯಾಮಿಲಿ ಜೊತೆ ಹೋಗಿರ್ತಪ್ಪ ಅಂತಂದ್ರ ನೀವು ಹುಡ್ಕೋಬಹುದು. ತೀರ್ಥಹಳ್ಳಿ ಹೋಗಿ ಅಲ್ಲಿಂದ ತೀರ್ಥಹಳ್ಳಿ ಹೋದ್ರಪ್ಪ ಅಂತ ನಿಮ್ಗೆ ಸಿಕ್ಕಾಪಟ್ಟಿ ಬೆನಿಫಿಟ್ ಐತಿ. ಅಂದ್ರೆ ಸಿಕ್ಕಾಪಟ್ಟಿ ಸುತ್ತಮುತ್ತ ಪ್ಲೇಸ್ಗಳು ಸಿಗ್ತಾವ. ಕುಂಚಿಕಲ್ ಫಾಲ್ಸ್ ಸಿಗ್ತದ, ಆಮೇಲೆ ಕವಲೆ ದುರ್ಗ ಸಿಗ್ತದ, ಅಂದ್ರೆ ಪ್ರಕೃತಿಯ ಮಧ್ಯದಲ್ಲಿರುವಂತ ಕವಲೆ ದುರ್ಗ ಸಿಗ್ತದ. ಆಮೇಲೆ ಕುಪ್ಪಳ್ಳಿ ಕುವೆಂಪು ಅವರ ಮನೆ ಹುಟ್ಟೂರು ಕುಪ್ಪಳ್ಳಿ ಸಿಗ್ತದ. ಇವು ಮೂರು ಒಂದೇ ಪ್ಲೇಸ್ ನಾಗ ಸಿಗ್ತಾವ. ಏನಪ್ಪಾ ಅಂತಂದ್ರ ಕುಂಚಿಕಲ್ ಫಾಲ್ಸ್, ಕವಲೆ ದುರ್ಗ, ಆಮೇಲೆ ಕುಪ್ಪಳ್ಳಿ, ಇವ್ರು ಕುವೆಂಪು ಅವ್ರ ಮನಿ, ಇವು ಮೂರು ನೀವು ನೋಡ್ಕೋಬಹುದು. ಅಲ್ಲಿಂದ ಒಂದ್ ದಿನದಾಗ ನೀವು ಟ್ರಾವೆಲ್ ಮಾಡ್ಬೋದು. ಎಲ್ಲ ಬಸ್ಸಿನ ಸ್ವಲ್ಪ ಪ್ರೈವೇಟ್ ಬಸ್ ಇರೋದ್ರಂತ ಸ್ವಲ್ಪ ಲೇಟ್ ಆಗ್ತದ. ಪ್ರವಾಸಕ್ಕೆ ಹೋಗಿದ್ರಿ ಗಾಡಿ ಮೇಲೆ ಮುಗಿಸ್ಕೊಂಡು ಹೋಗಿದ್ರಪ್ಪ ಅಂತಂದ್ರೆ ಒಂದ್ ದಿನದಾಗ ನೀವು ಕವರ್ ಮಾಡ್ಕೋಬಹುದು. ನೀವು ಫಸ್ಟ್ ನೀವು ಬೆಳಿಗ್ಗೆನೆ ಹೋಗ್ಬೇಕಾಗ್ತದ. ಅಂದ್ರೆ ಚಲೋ ವೆದರ್ ಇಪ್ಪ ಅಂತಂದ್ರೆ ಬೆಳಿಗ್ಗೆನೆ ನೀವು ಬೆಳಿಗ್ಗೆ ಜಲ್ದಿ ಸ್ಟಾರ್ಟಿಂಗ್ ಅಂತಪ್ಪ ಅಂತಂದ್ರೆ ಫಸ್ಟ್ ನೀವು ಕವಲೆದುರ್ಗ ಹೋಗಿ ಕವಲೆದುರ್ಗ ನೋಡ್ಕೊಂಡು ಅಲ್ಲಿಂದ ಕುಂಚಿಕಲ್ ಫಾಲ್ಸ್ ನಿಮ್ಗೆ ಸಮೀಪ ಆಗ್ತದ. ಅಲ್ಲಿಂದ ಒಂದ್ 20 ಕಿಲೋಮೀಟರ್ 25 ಕಿಲೋಮೀಟರ್ ಆಗ್ತದ. ಕುಂಚಿಕಲ್ ಫಾಲ್ಸ್ ನೀವು ಅಲ್ಲಿಂದ ಸಮೀಪ ಆಗ್ತದ, ಅದು ನೋಡ್ಕೋರಿ. ಅದು ನೋಡ್ಕೊಂಡು ವಾಪಸ್ ರಿಟರ್ನ್ ನೀವು ಹೊಳ್ಳಿ ಇದಕ್ಕೆ ತೀರ್ಥಹಳ್ಳಿಗೆ ಬರ್ಬೋದು. ತೀರ್ಥಹಳ್ಳಿಗೆ ಬಂದ್ರಪ್ಪ ಅಂತಂದ್ರ ಮತ್ತ ಅಲ್ಲಿ ಒಂದಿನ ಸ್ಟೇ ಆಗಿ ಕುವೆಂಪು ಅವ್ರ ಮನಿ ನೋಡ್ಬೋದು. ಕುವೆಂಪು ಅವ್ರ ಮನಿ ನಾವು ಇಲ್ಲಪ್ಪ, ನಾವು ಅಷ್ಟೇ ನೋಡ್ಕೊಂಡು ಫೋಟೋ ತಕೊಂಡು ಬರ್ತೀವಪ್ಪ ಅಂದ್ರೆ ಜಲ್ದಿ ಬರ್ಬೋದು. ಇಲ್ಲ ನಾವು ಕವಿ ಶೈಲಿ ಮತ್ತ ಅವ್ರ ಕವಿ ಶೈಲಿ ಕವಿ ಅವ್ರ ಸಮಾಧಿ, ಕುವೆಂಪು ಅವ್ರ ಮನಿ ನೋಡ್ರಿ, ಭಾರಿ ಅದ್ಭುತ ಅದ. ನೀವು ಏನಾದ್ರೂ ಶಿವಮೊಗ್ಗ ಹೋದ್ರಂದ್ರ ಕವಿ ಮನಿ ಮಿಸ್ಸೇ ಮಾಡಕ್ ಹೋಗ್ಬ್ಯಾಡ್ರಿ. 10 ಸಲ ನೋಡಿದ್ರು ಬಿ ಅದು ಬ್ಯಾಸರ ಆಗಲ್ಲ ಅಂತ ಒಂದು ಅದ್ಭುತ ಒಂದು ಅದು ಕವಿ ಮನೆ ಅನ್ನೋದಕ್ಕಿಂತ ಕವಿಯವರ ದೇವಸ್ಥಾನ ಅಂತಾನೆ ಅಂತ ಕರಿಬಹುದು ನನ್ನ ಪ್ರಕಾರ. ಏನ್ ಮಾಡ್ತೀರಿ, ನಮ್ ದುರದೃಷ್ಟ ಆ ವಿಡಿಯೋಗಳೆಲ್ಲ ಡಿಲೀಟ್ ಆದವು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಮತ್ತ ಕುವೆಂಪು ಅವ್ರ ಮನ್ಯಾಗ ನೀವು ಫ್ರೀ ಐತಿ ನೋಡ್ಲಾಕ, ಚಾರ್ಜಸ್ ಇಲ್ಲ. ಬಟ್ ಏನಪ್ಪಾ ಅಂತಂದ್ರ ನಾವು ಒಳಗಡೆ ಅವ್ರ ಮನ್ಯಾಗ ಅವರು ಧರಿಸಿರುವಂತ ಬಟ್ಟೆ ಆಗ್ಲಿ, ಅವರು ಎಲ್ಲ ಯೂಸ್ ಮಾಡಂತ ಚಸ್ಮಾ ಅಥವಾ ಎಲ್ಲ ತೆಗೆದಿಟ್ಟಾರ. ಅವ್ ನೋಡಾಕ ಒಂದ್ 25 ರೂಪಾಯಿ ಚಾರ್ಜ್ ಅದ. ಬುಕ್ಸ್ ಏನಾದ್ರು ತಗೋಬೇಕಂದ್ರ ಅವಕ್ಕ ಅದರದೇ ಆದಂತ ಚಾರ್ಜಸ್ ಅದಾವ, ತಗೊಳ್ರಿ. ಇಷ್ಟ ಆಯ್ತಪ್ಪ ಅಂದ್ರೆ, ಇಲ್ಲ ನಾವು ಅಷ್ಟೇ ನೋಡ್ಕೊಂಡ್ ಬರ್ತೇವೆ ಅಂತಂದ್ರ ಕವಿ ಮನಿ ಹೊರಗಿಂದ ನೋಡ್ಕೊಂಡ್ ಬರ್ಬೋದು. ಇನ್ನೊಂದ್ ಅದ್ರ ಬಾಜು ಒಂದು ಇದು ಐತೆ, ಮನಿನೇ ಐತಿ. ಅಲ್ಲಿ ಅವರು ಹಳಿ ಕಾಲದಂದು ಏನೇನ್ ಯೂಸ್ ಮಾಡ್ಯಾರಲ್ಲ ಅಂದ್ರ ಅವಾಗಿನ ಇವು ಕೃಷಿ ವಸ್ತುಗಳಾಗ್ಲಿ, ಕೃಷಿಯಲ್ಲಿ ಬಳಸಿರುವಂತ ವಸ್ತುಗಳಾಗ್ಲಿ, ಮತ್ತ ಅವಾಗಿನ ಏನು ಅಕ್ಕಿ, ಈ ಜೋಳ ಇವೆಲ್ಲಾ ಒಂದ್ ಇದ್ರೊಳಗೆ ಶೇಖರಣೆ ಮಾಡಿ ಇಡಾಕಂತೇಳಿ ಹಳಿ ಕಾಲದ ಬುಟ್ಟಿಗಳದಾವ, ಅವೆಲ್ಲ ನೋಡ್ಕೋಬಹುದು ನೀವು, ಚೆನ್ನಾಗೈತಿ. ಅವ್ ನೋಡ್ಕೊಂಡು ಮತ್ತ ಕವಿ ಶೈಲಿ ಅಂತ ಐತಿ, ಅವ್ರ ಕವಿ ಅವ್ರ ಸಮಾಧಿ ಐತಿ ಅಲ್ಲಿ, ಅವ್ರ ಪುಣ್ಯ ಭೂಮಿ ಅಲ್ಲಿ. ಮತ್ತ ಅಲ್ಲಿ ಒಂದ್ ಸ್ವಲ್ಪ ಕುಂತು ಅಲ್ಲಿ ಅವರೇ ಕೈಯಾರೆ ಬರೆದಂತ ಒಂದು ಅಕ್ಷರಗಳದಾವ ಕಲ್ಲಿನ ಮ್ಯಾಗ, ಅವಿಟ್ ನೋಡ್ಕೋರಿ. ಅವ್ರು ಕುಂತು ಓದದಂತ ಸ್ಥಳ ಅದು, ಅಲ್ಲೇ ಅವ್ರಿಗೆ ಇದು ಮಾಡ್ಯಾರ. ಅದು ನೋಡ್ಕೊಂಡ್ರಪ್ಪ ಅಂತಂದ್ರ ಅಲ್ಲಿ ಒಂದು ಅರ್ಧ ದಿನ ಹೋಗ್ತದ. ಅಲ್ಲಿ ನಾವು ವಾಪಸ್ ರಿಟರ್ನ್ ತೀರ್ಥಹಳ್ಳಿ ಬರ್ಬೋದು, ಇಲ್ಲಾಂದ್ರ ನಾವು ಬೇರೆ ಕಡೆ ಪ್ಲೇಸ್ ಹೋಗ್ತೀವಿ ಅಂದ್ರ ಹೋಗ್ಬೋದು. ಕವಲೆದುರ್ಗ, ತೀರ್ಥಹಳ್ಳಿ, ಆಮೇಲೆ ಕುಂಚಿಕಲ್ ಫಾಲ್ಸ್. ನಾವ್ ಕುಂಚಿಕಲ್ ಫಾಲ್ಸ್ ಹೋಗಕ್ ಆಗ್ಲಿಲ್ಲ. ಯಾಕಪ್ಪ ಅಂತಂದ್ರ ಅದು ಕ್ಲೋಸ್ ಮಾಡಿದ್ರ ಆ ಟೈಮ್ದಾಗ, ಯಾರೋ ಒಬ್ರು ಏನೋ ಆಕ್ಸಿಡೆಂಟ್ ಆಗಿತ್ತತ್ತ ಆ ಪ್ಲೇಸ್ನಾಗ, ಅದಕ್ಕ ಅದು ಬಂದ್ ಮಾಡಿದ್ರು, ಹೋಗಿ ವೇಸ್ಟ್ ಅಂತೇಳಿ ಮತ್ತ್ ಓಪನ್ ಮಾಡ್ಯಾರ, ಹೋಗಿ ನೋಡ್ಬೋದು. ಯಾಕಂದ್ರೆ ಜಾಸ್ತಿ ಮಳಿ ಇರ್ತಲ್ಲ, ಅಲ್ಲೆಲ್ಲ ಬಿಡಾಕ ಅಲೋ ಮಾಡಲ್ಲ. ಇದಕ್ಕಂತೂ ಫ್ರೀ ಐತಿ ಚಾರ್ಜಸ್. ಕವಲೆದುರ್ಗ ಅಂತೂ ನೀವು ರೊಕ್ಕ ಅಮೌಂಟ್ ಕೊಡಂಗಿಲ್ಲ. ಏನಾರ ವೆಹಿಕಲ್ಸ್ ಹೋಗಿದ್ರಪ್ಪ ಅಂತಂದ್ರ ಅದ್ರದ್ದು ಇದು ಐತಿ, ಚಾರ್ಜಸ್ ಐತಿ. ಏನಪ್ಪಾ ಅಂತಂದ್ರ ನೀವು ಪಾರ್ಕಿಂಗ್ ಮಾಡ್ತಿರಲ್ಲ, ಪಾರ್ಕಿಂಗ್ ಚಾರ್ಜಸ್ ಐತಿ, ಅದನ್ನ ಕೊಟ್ಕೊಂಡು ನೋಡ್ಬೋದು ನೀವು. ಆಮೇಲೆ ತೀರ್ಥಹಳ್ಳಿಯಿಂದ ನೀವು ಮುಂದ ಸಾಗರ್ಕ ಹೋಗ್ತೀವಿ ನಾವು. ಸಾಗರ ಹೋಗಿ ಜೋಗ್ ಫಾಲ್ಸ್ ನೋಡ್ತೀವಪ್ಪ ಅಂತಂದ್ರ ಜೋಗ್ ಫಾಲ್ಸ್ ಹೋಗ್ಬೋದು. ಅಲ್ಲಿಂದ ತೀರ್ಥಹಳ್ಳಿಯಿಂದ ಸಾಗರ್ ಹೋಗಿ, ಅಂದ್ರ ಸಾಗರ್ಕ್ ಹೋಗೋ ರೂಟಿಗೆ ಅಂಬುತೀರ್ಥ ಅದ, ಶರಾವತಿ ನದಿಯ ಜನ್ಮಸ್ಥಳ, ಜನ್ಮಭೂಮಿ ಅಲ್ಲೇ ಐತಿ ಅಂಬುತೀರ್ಥ. ಇದಕ್ಕ ನೀವು ಸಾಗರ್ಕ್ ಹೋಗೋ ಟೈಮ್ದಾಗೆ ಅಲ್ಲಿ ನೋಡ್ಕೋಬಹುದು. ಸಾಗರ್ಕ್ ಹೋಗಿ ಏನಪ್ಪಾ ಅಂತಂದ್ರೆ ಜೋಗ್ ಫಾಲ್ಸ್ ನೋಡಿ. ಜೋಗ್ ಫಾಲ್ಸ್ ಇಂದ ಒಂದು 50 ಕಿಲೋಮೀಟರ್ ನಾವೆಲ್ಲ ಜೋಗ್ ಫಾಲ್ಸ್ ನೋಡ್ಕೊಂಡ್ವಿ. ಜೋಗ್ ಫಾಲ್ಸ್ ನೋಡಿ ಆಮೇಲೆ ನೀವು ಇನ್ನೊಂದು ಮಸ್ತ್ಗೆ ಒಂದು ನೀವೆಲ್ಲ ರೀಲ್ಸ್ ನಾಗ ನೋಡಿರ್ತೀರಿ, ಫೇಮಸ್ ಆಯ್ತು, ವೈರಲ್ ಆದಂತ ಸ್ಥಳ ಅದು ಭೀಮೇಶ್ವರ ಗುಡಿ ಫಾಲ್ಸ್ ಅಂತೇಳಿ. ನಮಗಲ್ಲಿ ಕಾರಣಾಂತರಗಳಿಂದ ಹೋಗಕ್ಕಾಗಲಿಲ್ಲ. ಮತ್ ಕಾರ್ಗಲ್ ಅಂತೇಳಿ ಊರ್ ಬಂತು, ಅಲ್ಲೇ ತಿರ್ಗಾಡಿ ಸುತ್ತಾಡಿ ಕಿಸಿಂದ್ರ ಬಿಟ್ಟೆವು. ಹೋಗಕ್ಕಾಗ್ಲಿಲ್ಲ, ಟೈಮ್ ಬಾಳ ಜಾಸ್ತಿ ಆಯ್ತು. ಹೋಗಿ ವಾಪಸ್ ರಿಟರ್ನ್ ಬರಕ್ ಆಗಲ್ಲ, ಅಲ್ಲಿ ಉಳ್ಕೊಳಕ್ ಆಗಲ್ಲ ಒಂದು. ಯಾಕಂದ್ರೆ ಘಾಟ್ ಸೆಕ್ಷನ್ ಐತಿ, ಯಾವ ಟ್ರಾವೆಲ್ ಅದು ಬಸ್ ಅಂತೂ ಕಮ್ಮಿ ಅದಾವ ಅಲ್ಲಿಗೆ. ಸ್ವಂತ ವೆಹಿಕಲ್ ಇತ್ತಪ್ಪ ಅಂದ್ರೆ ಹೋಗಿ ನೋಡ್ಕೊಂಡ್ ಬರ್ಬೋದು. ಇಲ್ಲ ನಾವು ಬಸ್ಸಿಗೆ ಹೋಗ್ತೀವಿ ಅಂದ್ರೆ ನೀವು ಜಲ್ದಿ ಆದಷ್ಟು ಬೇಗ ನೀವು ಅಲ್ಲಿಗೆ ನೋಡ್ಕೊಂಡ್ ಬರ್ಬೋದು. ಆಮೇಲೆ ಅದು ಆಗನ ಭೀಮೇಶ್ವರ ಕಣಿವೆ, ಭೀಮೇಶ್ವರ ಗುಡಿ ಫಾಲ್ಸ್ ಇದೆಲ್ಲ ಆಗನ ನೀವು ಹೊರನಾಡು ಬಂದ್ರಪ್ಪ ಅಂತ ಅಲ್ಲ, ಹೊರನಾಡಲ್ಲ, ಅದು ಆದ್ಮೇಲೆ ಹೊಸನಗರ ಅಂತೇಳಿ ಬರ್ತಾವ. ಹೊಸನಗರದಾಗ ಅಲ್ಲಿಂದ ನಿಮಗ ಕೆಲವೊಂದಿಷ್ಟು ಪ್ಲೇಸ್ಗಳು ಬರ್ತಾವ. ಬೆಳಕಲ್ ತೀರ್ಥ ಅದು ಒಂದು ವಿಲೇಜ್ ಐತೆ. ಇತ್ತೀಚೆಗೆ ಅದು ಕಾಂತಾರ ಮೂವಿ ಶೂಟಿಂಗ್ ಆದಂತ ಪ್ಲೇಸ್ ಅದು ಬೆಳಕಲ್ ತೀರ್ಥ. ಆಮೇಲೆ ಅವ್ರು ಈಗ ರಿಷಬ್ ಶೆಟ್ಟಿ ಅವ್ರ ಊರ ಮೂಡ್ಗಲ್ ಅಂತೇಳಿ ಬರ್ತದ. ಮೂಡ್ಗಲ್ ಶಿವನ ದೇವಾಲಯ ಕೇವ್ಸ್, ಮೂಡ್ಗಲ್ ಕೇವ್ಸ್ ಅಂತೇಳಿ ಆ ದೇವಸ್ಥಾನ ಅಲ್ಲಿ ಅದು ಚೆನ್ನಾಗೈತಿ ನೋಡಾಕ. ಅದೊಂದ್ ಪ್ಲೇಸ್ ನೋಡ್ಕೋರಿ. ಅದು ಬೇರೆ ಡಿಸ್ಟಿಕ್ ನಾಗ ಬರ್ತಂದ್ರ ಅಲ್ಲಿಂದ ಹತ್ರ ಆಗ್ತದ. ಮತ್ ಇನ್ನೊಂದು ಹುಲಿಕಲ್ ಅಂತೇಳಿ ಹುಲಿಕಲ್ ಘಾಟ್ ಬರ್ತದ. ಹುಲಿಕಲ್ ಘಾಟ್ ಬಲ್ಲಿ ನೀವು ಸ್ವಲ್ಪ ದೂರ ಹೋಗೋದು, ಅಲ್ಲೇ ಹುಲಿಕಲ್ದಾಗೆ ಸ್ವಲ್ಪ ನೀವು ನಡ್ಕೊಂಡು ಹೋಗೋದು, ಅಲ್ಲಿ ಯಾರಿಗಾದ್ರೂ ಕೇಳ್ಕೊಂಡು ಹೋದ್ರಪ್ಪ ಅಂತಂದ್ರೆ ಪರಮಾತ್ಮ ಮೂವಿ ಶೂಟಿಂಗ್ ಪ್ಲೇಸ್ ಅದು. ಪರಮಾತ್ಮ ಮೂವಿ ಶೂಟಿಂಗ್ ಆಗ್ಯದಂತ ಆ ಸ್ಥಳದ ಒಂದು ಹಳದ ಒಯ್ದು ಅವ ಕಾರ್ ಸ್ಟಾಪ್ ಮಾಡ್ತಾನಲ್ಲ ಆ ನದಿ ಒಳಗ, ಅವರು ಇದ್ರೊಳಗ ಒಂದು ತೆಪ್ಪದಾಗ ಕುಂತು ಹೀರೋ ಹೀರೋಯಿನಿ ಪುನೀತ್ ರಾಜ್ಕುಮಾರ್ ಸರ್ ಮತ್ತೆ ಹೀರೋಯಿನಿ ಕುಂತು ನೈಟ್ ಕಳಿತಾರಲ್ಲ, ಆ ಪ್ಲೇಸ್ ಐತಿ. ಅದೊಂದ್ ಚೆನ್ನಾಗೈತಿ, ನೋಡ್ಕೋಬಹುದು. ಅಲ್ಲಿ ನೀವೇನಾದ್ರು ಬ್ಲಾಗರ್ಸ್ ಇದ್ರಪ್ಪ ಅಂತಂದ್ರ ಅಲ್ಲಿ ಟೆಂಟ್ ಹಾಕ್ಬೋದು, ಭಾರಿ ಚೆನ್ನಾಗೈತಿ ಆ ಪ್ಲೇಸ್. ಹುಲಿಕಲ್ ಅನ್ನೋ ಸ್ವಲ್ಪ ಅಲ್ಲಿ ಒಂದ್ ಊರದ, ಆ ಹಳ್ಳಿ ಹತ್ರ ಸ್ವಲ್ಪ ನಡ್ಕೊಂಡ್ ಹೋದ್ರಾಯ್ತು, ಅದೈತಿ. ಆಮೇಲೆ ಇದೆ ರಿಷಬ್ ಶೆಟ್ಟಿ ಅವ್ರ ಊರ ಮುಂದ ಮೂಡ್ಗಲ್ ಬರ್ತದ. ಮೂಡ್ಗಲ್ಗೆ ಹೋದ್ರಂದ್ರ ಮತ್ ಬೆಳಕಲ್ ತೀರ್ಥ ಸಿಗ್ತದ. ಬೆಳಕಲ್ ತೀರ್ಥ ಅಂತೂ ನೀವು ಇತ್ತೀಚೆಗಂದ್ರ ಸಿಕ್ಕಾಪಟ್ಟೆ ಅಂದ್ರ ಆ ವಿಲೇಜ್ ಭಾರಿ ಅಂದ್ರ ಆ ಹಳ್ಳಿ ಭಾರಿ ಸುಂದರ ಅದ ಹಳ್ಳಿ. ಅಲ್ಲಿ ಹೋದೆವಪ್ಪ ಅಂತಂದ್ರ ನಾವು ಹೊಳ್ಳಿ ವಾಪಸ್ ಬರಕ್ ಮನ್ಸೇ ಬರಲ್ಲ. ಅಲ್ಲಿ ನೀವು ನೋಡ್ಕೊಂಡು ನೀವು ಕಾಂತಾರ ಮೂವಿ ಶೂಟಿಂಗ್ ಎಲ್ಲ ಪ್ಲೇಸ್ ಎಲ್ಲ ನೋಡ್ಕೊಂಡು ಬರ್ಬೋದು. ಇನ್ನ ಅತಿ ಹೆಚ್ಚ ಅದಾವ. ನಾವು ಅಲ್ಲಿಯೇ ಸ್ಟಾಪ್ ಮಾಡ್ಬಿಟ್ಟು, ಯಾಕಂದ್ರ ನಮ್ ಫೋನ್ ಕಾರಣಾಂತರಗಳಿಂದ ಫೋನ್ ಡಿಸ್ಪ್ಲೇ ಹೋಯ್ತು. ಯಾಕಂದ್ರ ಮಳ್ಯಾಗ ತೊಯ್ದು ತೊಯ್ದು ಫೋನ್ ಡಿಸ್ಪ್ಲೇ ಹೋಯ್ತು. ಮತ್ತ ಸ್ಟ್ಯಾಂಡ್ ವಿಡಿಯೋ ಮಾಡಕ್ ಸ್ಟ್ಯಾಂಡ್ ಮುರಿತು. ಹಂಗಾಗಿ ನಾವು ವಾಪಸ್ ಮೂಡ್ ಅಪ್ಸೆಟ್ ಆಗಿ ವಾಪಸ್ ಬಂದೆವು. ನನಗ ಹೋದ ಜರ್ನಿ ಅಂದ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಒಟ್ಟೆ ಎಲ್ಲಿ ಯಾವ್ದು ತೊಂದ್ರೆ ಆಗಿಲ್ಲ. ನಾವು ವಿತೌಟ್ ಮನಿ ಟ್ರಾವೆಲ್ ಮಾಡಿವಪ್ಪ ಅಂತಂದ್ರ ಕೆಲವೊಂದ್ ಕಡೆ ಬಸ್ಸಿಗೆ ಹೋಗಿವಿ, ಕೆಲವೊಂದ್ ಕಡೆ ನಾವು ಟ್ರಾಪ್ ತಗೊಂಡು ಹೋಗಿವಿ. ಅಲ್ಲಿ ಯಾಕಂದ್ರೆ ವೆದರ್ ಹೆಂಗೈತಿ, ನಾವು ನಡ್ಕೊಂಡು ಹೋದ್ರು ಬಿ ಎಲ್ಲಾ ಪ್ಲೇಸ್ಗಳು ಚೆನ್ನಾಗಿ ಅನಸ್ತಾವ. ಆ ಅಡಿಕೆ ಮರಗಳು ಸುತ್ತ ಈ ಈ ಪ್ರಾಣಿ ಪಕ್ಷಿಗಳಂತೂ ಸಿಕ್ಕಾಪಟ್ಟಿ ಸೌಂಡ್ ಮಾಡ್ತಿರ್ತಾವ. ಅದೇ ಒಂದು ಹಾಡೋ ತರ ಅನ್ಸ್ತದ. ಯಾವ್ದೋ ಒಂದ್ ಸಾಂಗ್ ಹಚ್ಚಾರೇನಪ್ಪಾ ಅಂತ ಹೇಳಿ, ಪ್ರಕೃತಿ ದೇವಿ ಬಂದು ಹಾಡ ಹಾಡಕತ್ತಾನ ಅಂತ ಹೇಳಿ ಅನಸ್ತದ ನಮ್ಗ. ಆ ರೀತಿ ಅನುಭವ ಆಗ್ತದೆ. ಯಾಕಂದ್ರೆ ನಾವು ನಡ್ಕೊಂಡು ಹೋಗಿದ್ವಿ. ಯಾಕಂದ್ರೆ ಮಳಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ನಮ್ ಮೊದ್ಲೇ. ಯಾಕಂದ್ರೆ ಉತ್ತರ ಕರ್ನಾಟಕ ಮಂದಿಗೆ ನಾವು ಬರೀ ಬಿಸಿಲು ನೋಡಿರ್ತೀವಿ ಮಂದಿ. ಮಳಿ ಅಂದ್ರೆ ನಮ್ಗೆ ಸಿಕ್ಕಾಪಟ್ಟೆ ಇಷ್ಟ. ಮಳೆ ಅಂತ ನಾವು ಸಹಿಸ್ಕೊಂಡೇ ಹೋಗಿವಿ, ಆಮೇಲೆ ನಡ್ಕೊಂಡು ಹೋಗಿವಲ್ಲ, ಹಂಗಾಗಿ ನಮಗ ಕೆಲವೊಂದ್ ಪ್ಲೇಸ್ಗಳಿಗೆ ವಿಸಿಟ್ ಮಾಡಕ್ ಆಗಿಲ್ಲ. ಅದಕ್ಕೆ ನಿಮ್ಗೊಂದ್ ಸಜೆಷನ್ ಕೊಡತ್ತೀನಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರ ಲೈಕ್ ಮಾಡ್ರಿ, ಇಲ್ಲಿಂದ ಡಿಸ್ಲೈಕ್ ಮಾಡ್ರಿ. ಮತ್ತ ಯಾವ್ದಾದ್ರು ಪ್ಲೇಸ್ ಎಕ್ಸ್ಪ್ಲೋರ್ ಮಾಡ್ತೀನಂತ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.